ಹಾಯ್, ನಮಸ್ಕಾರ ಎಲ್ಲರಿಗೂ. Sharesuddi one ಚಾನಲ್ಗೆ ಸ್ವಾಗತ. ನಾನು ಆರ್ ಎನ್ ಚೇತನ್ ರಾಜ್. ಬನ್ನಿ, ನಾಳೆಯ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಇಂಪಾರ್ಟೆಂಟ್ ಸಪೋರ್ಟ್ಸ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಬರೋಣ. ಇವತ್ತಿನ ಡೇಟ್ ಮೇ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ ಐದು. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಡೈಲಿ ನಿಮಗೆ ತಿಳಿಸ್ಕೊಡೋ ಹಾಗೆ ಎಫ್ I S ಮತ್ತೆ ಡಿ I S ಗಳ ಡೇಟಾ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಡಿ I S ಗಳು ಹತ್ತು ಸಾವಿರದ ನೂರ ನಾಲ್ಕು ಕೋಟಿಯಷ್ಟು ಬೈ ಮಾಡಿದ್ದಾರೆ. ನಿನ್ನೆಯ ಡೇಟಾ ಆಗಿರುತ್ತೆ ಇದು, ಇಪ್ಪತ್ತೇಳನೇ ತಾರೀಕು ಡೇಟಾ ಆಗಿರುತ್ತೆ. ಎಫ್ I S ಗಳು ಮುನ್ನೂರ ನಲವತ್ತ ಎಂಟು ಕೋಟಿಯಷ್ಟು ಬೈ ಮಾಡಿದ್ದಾರೆ. ನೆಕ್ಸ್ಟ್ ಬನ್ನಿ, ನಿಫ್ಟಿ ಫಿಫ್ಟಿಯಲ್ಲಿ ಟಾಪ್ ಗೇನರ್ಸ್ ಯಾರು ಮತ್ತೆ ಟಾಪ್ ಲೂಸರ್ಸ್ ಯಾರು ಅಂತ ನೋಡ್ಕೊಂಬರೋಣ. ಟಾಪ್ ಗೇನರ್ಸ್ ನ ಲಿಸ್ಟ್ ನಲ್ಲಿ H D F C Life one point five one percent ಅಪ್ಪಲ್ಲಿ close ಆಗಿದೆ. B E L one point two seven percent ಅಪ್ಪಲ್ಲಿ close ಆಗಿದೆ. Bajaj Finance one point two one percent ಅಪ್ಪಲ್ಲಿ close ಆಗಿದೆ. Hero Moto zero point eight seven percent ಅಪ್ಪಲ್ಲಿ close ಆಗಿದೆ. Bharti Airtel zero point six three percent ಅಪ್ಪಲ್ಲಿ close ಆಗಿದೆ. ನೆಕ್ಸ್ಟ್ ಬನ್ನಿ, ನಿಫ್ಟಿಯಲ್ಲಿ ಟಾಪ್ ಲೂಸರ್ಸ್ ಯಾರು ಅಂತ ನೋಡ್ಕೊಂಬರೋಣ. IndusInd Bank one point nine three percent down ಅಲ್ಲಿ ಕ್ಲೋಸ್ ಆಗಿದೆ. Apollo Hospital one point eight nine percent down ಅಲ್ಲಿ ಕ್ಲೋಸ್ ಆಗಿದೆ. UltraTech Cement one point eight two percent down ಅಲ್ಲಿ ಕ್ಲೋಸ್ ಆಗಿದೆ. Hindalco one point six five percent down ಅಲ್ಲಿ ಕ್ಲೋಸ್ ಆಗಿದೆ. Nestle India one point six two percent down ಅಲ್ಲಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಬನ್ನಿ, ನಿಫ್ಟಿಯಲ್ಲಿ ನಾವು ನಿನ್ನೆ ಮಾಡಿದಂತಹ ಚಾರ್ಟ್ ಅನಾಲಿಸಿಸ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡೋದಾದ್ರೆ, ನಿನ್ನೆ ನಮ್ಗೆ ಕ್ಲೋಸಿಂಗ್ ಕೊಟ್ಟಿತ್ತು ಈ ರೇಂಜ್ ನಲ್ಲಿ. ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ, ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೀಟಾಗಿ ನಾವು ಹಾಕೊಂಡಿದ್ವಿ. ನಮ್ಮ ಸಪೋರ್ಟ್ ಯಾವ್ದಾಗಿತ್ತು? Twenty four thousand nine twenty. ಈ ರೇಂಜ್ ನ ಕ್ರಾಸ್ ಮಾಡಿದ್ರೆ ಪುಟ್ ಆಪ್ಷನ್ ಸೈಡ್ ಪ್ಲಾನ್ ಮಾಡ್ಕೋಬಹುದು. ಜೆನ್ಯೂನ್ ಬ್ರೇಕ್ಔಟ್ ಸಿಗ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ ನಾವು ಪುಟ್ ಆಪ್ಷನ್ ಸೈಡ್ ಪ್ಲಾನ್ ಮಾಡ್ಕೋಬಹುದು ಅಂತ ಡಿಸೈಡ್ ಮಾಡಿದ್ವಿ. ಆದ್ರೆ ಇಲ್ಲಿ ನಮ್ಗೆ ತುಂಬಾ ಹತ್ರದಲ್ಲಿ ಟಾರ್ಗೆಟ್ ಇದ್ದಿದ್ರಿಂದ ಸ್ಮಾಲ್ ಪ್ರಾಫಿಟ್ ಇವತ್ತು ಆಗಿದ್ದು, ವರ್ಕೌಟ್ ಆಗಿದೆ ಸ್ಮಾಲ್ ಪ್ರಾಫಿಟ್. ನಿನ್ನೆನೆ ನಮಗೆ ಗೊತ್ತಿತ್ತು, ಸ್ಮಾಲ್ ಪ್ರಾಫಿಟ್ ಇಲ್ಲಿ ಇಷ್ಟು ಸಿಕ್ಕೋದೇ ಸ್ಮಾಲ್ ಪ್ರಾಫಿಟ್, ಅಲ್ಲಿ ಬುಕ್ ಮಾಡ್ಕೊಂಡವರು ಬುದ್ಧಿವಂತರಾಗ್ತಾರೆ, ಸೇಫ್ ಆಗ್ತಾರೆ ಅಂತ ನಿನ್ನೆನೆ ಡಿಸ್ಕಷನ್ ಮಾಡಿದ್ವಿ. ಈ ಲೆವೆಲ್ ನ ಟಚ್ ಮಾಡಿ ಈ ಲೆವೆಲ್ ನ ಕ್ರಾಸ್ ಮಾಡ್ಲೇ ಇಲ್ಲ. ಇದು ನಮ್ಮ ಸ್ಟ್ರಾಂಗ್ ಸಪೋರ್ಟ್ ಆಗಿತ್ತು. ಸಪೋರ್ಟ್ ನಂಬರ್ ಒನ್ ಅಂತ ನಾವು ಯಾವ್ದನ್ನ ನಿನ್ನೆ ಹಾಕೊಂಡಿದ್ವಲ್ಲ, twenty four thousand seven twenty seven, ಇದು ನಮ್ಮ ಸ್ಟ್ರಾಂಗ್ ಸಪೋರ್ಟ್ ಆಗಿರೋ ಸಾಧ್ಯತೆ ಇರುತ್ತೆ ಅಂತ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಸೊ ಈ ಮಾರ್ಕ್ ಈ ಲೆವೆಲ್ ಗಳನ್ನ ಮಾರ್ಕೆಟ್ ಎಲ್ಲೂ ಬ್ರೇಕ್ಔಟ್ ಕೊಡ್ದೇನೆ ಸೈಡ್ ವೇಸ್ ನಲ್ಲೇ ಇವತ್ತು ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತು. ಮೇಲ್ಗಡೆ ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಯಾವ್ದಾಗಿತ್ತು? Twenty four thousand nine twenty ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಆಗಿತ್ತು. ಸೊ ಈ ಲೆವೆಲ್ ನಂತೂ ಕ್ರಾಸ್ ಮಾಡಕ್ಕೆ ಪ್ರಯತ್ನ ಪಡ್ತು. ಈಸಿಲಿ ಮಾರ್ಕೆಟ್ ಮತ್ತೆ ಬ್ರೇಕ್ ಡೌನ್ ಆಗಿ ಮಾರ್ಕೆಟ್ ಈ ಲೆವೆಲ್ ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಯಾವುದು? Twenty four thousand seven thirty seven ಈ ರೇಂಜ್ ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಸೊ ನೆಕ್ಸ್ಟ್ ಬನ್ನಿ, ನಾಳೆಯ ನಿಫ್ಟಿಯಲ್ಲಿ ನಮಗೆ ಮೇಜರ್ ಸಪೋರ್ಟ್ ಯಾವುದು, ಮೇಜರ್ ರೆಸಿಸ್ಟೆನ್ಸ್ ಯಾವುದು ಅಂತ ನೋಡ್ಕೊಂಡ್ ಬರೋಣ. ಇಲ್ಲಿ ನೋಡಿ, ನಮಗೆ ಇವತ್ತು ಕ್ಲೋಸಿಂಗ್ ಕೊಟ್ಟಿರೋದು ಈ ರೇಂಜ್ ನಲ್ಲಿ twenty four thousand seven fifty seven ಈ ರೇಂಜ್ ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ನಾಳೆ ನಮಗೆ ಸಪೋರ್ಟ್ ಆಗಿ ವರ್ಕ್ ಆಗುವಂತ ಲೆವೆಲ್ ಯಾವುದು ಅಂತಂದ್ರೆ twenty four thousand seven twenty seven. ಇದು ನಮ್ಮ ಮೇಜರ್ ಸಪೋರ್ಟ್ ಆಗಿರುವ ಸಾಧ್ಯತೆ ಇರುತ್ತೆ. ನಾಳೆ ನಾವು ರೆಸಿಸ್ಟೆನ್ಸ್ ಲೆವೆಲ್ ಯಾವ್ದನ್ನ ನಾವು ಫಿಕ್ಸ್ ಮಾಡ್ಕೋಬಹುದು ಅಂತಂದ್ರೆ twenty four thousand eight hundred ನಮ್ಮ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗ್ತಾ ಇದೆ. ನೋಡಿ, ಈ ಲೆವೆಲ್ ಅಂತಂದ್ರೆ ನಮ್ಗೆ ಹ್ಯೂಜ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗ್ಲೇಬೇಕು. ಇಲ್ಲಿ ನೋಡಿ, ಪ್ರೀವಿಯಸ್ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಲೆವೆಲ್ ಆಗಿತ್ತು. ಈ ಲೆವೆಲ್ ನ ಕ್ರಾಸ್ ಮಾಡೋ ತನಕ ನಮಗೆ ಬೈಯಿಂಗ್ ಅಪರ್ಚುನಿಟೀಸ್ ಅಂತೂ ಖಂಡಿತವಾಗ್ಲೂ ಸಿಗಲ್ಲ. ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ, ಜೆನ್ಯೂನ್ ಬ್ರೇಕ್ಔಟ್ ಆಗ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು ಟ್ವೆಂಟಿ ಫೈವ್ ತೌಸಂಡ್ ಫಿಫ್ಟಿ ನಮ್ಮ ಮೇಜರ್ ಟಾರ್ಗೆಟ್ ಆಗಿರುವ ಸಾಧ್ಯತೆ ಇರುತ್ತೆ. ಇದು ನಮ್ಮ ರೆಸಿಸ್ಟೆನ್ಸ್ ನಂಬರ್ ಒನ್ ಆಗಿರುವ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ಔಟ್ ಆಗ್ತಾ ಇದೆ, ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ ಅಂತಂದ್ರೆ ಈ ಲೆವೆಲ್ ನ ಟಚ್ ಮಾಡಿ ಪ್ರಾಫಿಟ್ ಗಳನ್ನ ಬುಕ್ ಮಾಡ್ಕೊಂಡವರು ಬುದ್ಧಿವಂತರಾಗ್ತಾರೆ. ಸೇಫರ್ ಸೈಡ್ಗೆ ಪ್ರಾಫಿಟ್ ನ ಬುಕ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇನ್ ಕೇಸ್ ಇಲ್ಲೂ ಕೂಡ ಬ್ರೇಕ್ಔಟ್ ಆಗ್ತಾ ಇದೆ, ಹ್ಯೂಜ್ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು twenty five thousand three hundred ತನಕ ಬರುವ ಸಾಧ್ಯತೆ ಇರುತ್ತೆ. ಇದು ನಮ್ಮ ರೆಸಿಸ್ಟೆನ್ಸ್ ನಂಬರ್ ಟೂ ಆಗಿರುವ ಸಾಧ್ಯತೆ ಇರುತ್ತೆ. ರೆಸಿಸ್ಟೆನ್ಸ್ ನಂಬರ್ ಒನ್ ಅನ್ನ ನಾವು ತಿಳ್ಕೊಂಡ್ವಿ, ರೆಸಿಸ್ಟೆನ್ಸ್ ನಂಬರ್ ಟೂ ನ ನಾವು ತಿಳ್ಕೊಂಡ್ವಿ. ಹಾಗೆ ಸಪೋರ್ಟ್ ಯಾವುದು ಅಂತ ನೋಡೋದಾದ್ರೆ ಈ ಲೆವೆಲ್ ನ ಮಾರ್ಕೆಟ್ ಕ್ಲೋಸ್ ಮಾಡ್ಲೇಬೇಕಾಗಿರುತ್ತೆ. ಯಾವುದು twenty four thousand six fifty range ನ ಕ್ರಾಸ್ ಮಾಡಿದ ನಂತರ ನಾವು ಬೈಯಿಂಗ್ ಆಪರ್ಚುನಿಟೀಸ್ ನ ಹುಡುಕ್ಬಹುದು. ಮಲ್ಟಿಪಲ್ ಕನ್ಫರ್ಮೇಶನ್ ತಗೋತೀವಿ, ಜೆನ್ಯೂನ್ ಬ್ರೇಕ್ಔಟ್ ಆಗ್ತಾ ಇದೆಯಾ ಅಂತ ನೋಡ್ತೀವಿ. ಆನಂತರ twenty four thousand five hundred ತನಕ ಬರುವ ಸಾಧ್ಯತೆ ಇರುತ್ತೆ. ಈ ಲೆವೆಲ್ ನ ಟಚ್ ಮಾಡುವ ಸಾಧ್ಯತೆ ಇರುತ್ತೆ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ. ಇನ್ ಕೇಸ್ ಮಾರ್ಕೆಟ್ ಈ ಲೆವೆಲ್ ನು ಕ್ರಾಸ್ ಮಾಡ್ಲಿಲ್ಲ, ಈ ಲೆವೆಲ್ ನು ಕ್ರಾಸ್ ಮಾಡ್ಲಿಲ್ಲ ಅಂತಂದ್ರೆ ಆಸ್ ಯೂಶುವಲ್ ನಿಮ್ಗೆ ಗೊತ್ತೇ ಇದೆ, ಇದು ಟೈಮ್ ಪಾಸ್ ಲೆವೆಲ್ ಆಗಿರುತ್ತೆ. ಇಲ್ಲಿ ಬೈಯಿಂಗ್ ಆಪರ್ಚುನಿಟೀಸ್ ನ ಖಂಡಿತವಾಗ್ಲೂ ಹುಡ್ಕಕ್ ಹೋಗ್ಬೇಡಿ. ಹುಡುಕಿದ್ರೆ ಅವರು ಖಂಡಿತವಾಗ್ಲೂ ಇಲ್ಲಿ ಲಾಸ್ ಮಾಡ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಬನ್ನಿ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡ್ಕೊಂಡ್ ಬರೋಣ. ನೆಕ್ಸ್ಟ್ ನಾವು ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡೋದಾದ್ರೆ ನಮಗೆ ಇವತ್ತು ಕ್ಲೋಸಿಂಗ್ ಕೊಟ್ಟಿರೋದು ಈ ರೇಂಜ್ ನಲ್ಲಿ fifty five thousand four forty seven ಈ ರೇಂಜ್ ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ನಾಳೆ ನಮಗೆ ಇದು ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗ್ತಾ ಇದೆ. ಯಾವುದು fifty five thousand five hundred ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಆಗಿರುತ್ತೆ. ನನ್ನೆನೆ ನಾವು ಇದನ್ನ ಹಾಕೊಂಡಿದ್ವಿ, ರೆಸಿಸ್ಟೆನ್ಸ್ ನಂಬರ್ ಒನ್ ಅಂತ ನಾವು ಇದನ್ನ ಹಾಕೊಂಡಿದ್ವಿ. ನಮ್ಮ ಸಪೋರ್ಟ್ ಲೆವೆಲ್ ಯಾವ್ದಾಗಿತ್ತು? Fifty five thousand one hundred ನಮ್ಮ ಸ್ಟ್ರಾಂಗ್ ಸಪೋರ್ಟ್ ಆಗಿತ್ತು. ಈ ಲೆವೆಲ್ ಅಲ್ಲೇ ಮಾರ್ಕೆಟ್ ಅಡ್ಡಾಡಿದೆ. ಈ ಲೆವೆಲ್ ಅಲ್ಲೇ ನಮಗೆ ಬೈಯಿಂಗ್ ಆಪರ್ಚುನಿಟೀಸ್ ಖಂಡಿತವಾಗ್ಲೂ ಸಿಕ್ಕಲ್ಲ ಅಂತ ನಿನ್ನೆನೆ ನಾವು ಡಿಸ್ಕಷನ್ ಮಾಡಿದ್ವಿ. ನೋಡಿ, ನಾಳೆ ನಮಗೆ ಅಗೈನ್ ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಕೊಡ್ಬೇಕಾಗಿರುತ್ತೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ಬೇಕಾಗಿರುತ್ತೆ. ಆ ನಂತರ ನಮ್ಮ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು ಯಾವ್ದಾಗಿರುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡೋದಾದ್ರೆ fifty five thousand eight hundred ನಮ್ಮ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ಆಗಿರುತ್ತೆ. ಇದು ರೆಸಿಸ್ಟೆನ್ಸ್ ನಂಬರ್ ಒನ್ ಅಂತಾನು ನಾವು ಕನ್ಸಿಡರ್ ಮಾಡಬಹುದು. ರೆಸಿಸ್ಟೆನ್ಸ್ ನಂಬರ್ ಟೂ ಯಾವ್ದಾಗಿರುತ್ತೆ? Fifty five thousand nine seventy six ಇದು ನಮ್ಮ ರೆಸಿಸ್ಟೆನ್ಸ್ ನಂಬರ್ ಟೂ ಆಗಿರುವ ಸಾಧ್ಯತೆ ಇರುತ್ತೆ. In case market gap down ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಇಲ್ಲಿವರೆಗೂ ನಮಗೆ ಯಾವುದೇ ಒಂದು ಬೈಯಿಂಗ್ ಆಪರ್ಚುನಿಟಿ ಸಿಗಲ್ಲ. ಯಾವುದು fifty five thousand one hundred ನ ಕ್ರಾಸ್ ಮಾಡೋ ತನಕನೂ ನಾವು ಯಾವುದೇ ರೀತಿಯ ಬೈಯಿಂಗ್ ಆಪರ್ಚುನಿಟೀಸ್ ನ ಹುಡ್ಕೋದಕ್ಕಾಗಲ್ಲ. ನಮ್ಮ ಈ ಲೆವೆಲ್ ನ ಕ್ರಾಸ್ ಮಾಡ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು ಸಪೋರ್ಟ್ ಆಗಿ fifty four thousand nine hundred ನಮ್ಮ ಸಪೋರ್ಟ್ ಲೆವೆಲ್ ಒನ್ ಆಗಿರುತ್ತೆ. ಈ ಲೆವೆಲ್ ನ ಅಗೈನ್ ಕ್ರಾಸ್ ಮಾಡ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ, ಜೆನ್ಯೂನ್ ಬ್ರೇಕ್ಔಟ್ ಆಗ್ತಾ ಇದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ನಮ್ದು fifty four thousand six hundred ತನಕ ಬರುವ ಸಾಧ್ಯತೆ ಇರುತ್ತೆ. Fifty four thousand seven hundred or fifty four thousand six hundred ತನಕ ಬರುವ ಸಾಧ್ಯತೆ ಬಹಳನೇ ಹೆಚ್ಚಿರುತ್ತೆ ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಕೊಟ್ರೆ ಮಾತ್ರ. ಇನ್ ಕೇಸ್ ಈ ಲೆವೆಲ್ ನ ಕ್ರಾಸ್ ಮಾಡಲಿಲ್ಲ, ಈ ಲೆವೆಲ್ ನ ಕ್ರಾಸ್ ಮಾಡಲಿಲ್ಲ ಅಂತಂದ್ರೆ ನಿಮ್ಗೆ ಇಲ್ಲಿ ಟೈಮ್ ಪಾಸ್ ಲೆವೆಲ್ ಆಗಿರುತ್ತೆ. ಟೈಮ್ ಪಾಸ್ ಝೋನ್ ಅಲ್ಲಿ ಮಾರ್ಕೆಟ್ ನಲ್ಲಿ ಬೈಯಿಂಗ್ ಆಪರ್ಚುನಿಟೀಸ್ ನ ಹುಡ್ಕೋದಕ್ಕೆ ಹೋಗ್ಬೇಡಿ. ಸೊ ಆಪ್ಷನ್ ಟ್ರೇಡರ್ಸ್ ಯಾರಿರ್ತೀರಾ, ಈ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡಿಕೊಂಡು ಹುಷಾರಾಗಿ ಟ್ರೇಡ್ ಮಾಡಿ. ಇದಾಗಿತ್ತು ವೀಕ್ಷಕರೇ ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಾಳೆಯ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮನ್ನ ಕಾಣ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.
ನೀವು ಶೇರ್ ಮಾರ್ಕೆಟ್ಗೆ ಹೊಸಬ್ರಾಗಿದ್ರೆ ಶೇರ್ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡೋಕೆ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ಡಿಮೇಟ್ ಅಕೌಂಟ್ ನ ಅವಶ್ಯಕತೆ ಇರುತ್ತೆ. ಯಾರ ಹತ್ರ ಡಿಮೇಟ್ ಅಕೌಂಟ್ ಇಲ್ವೋ ಅವರು ಫ್ರೀಯಾಗಿ ಡಿಮೇಟ್ ಅಕೌಂಟ್ ನ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಶೇರ್ ಮಾಡಿರ್ತೀನಿ, ಅದನ್ನ ಯೂಸ್ ಮಾಡ್ಕೊಂಡು ಫ್ರೀಯಾಗಿ ಡಿಮೇಟ್ ಅಕೌಂಟ್ ನ ಓಪನ್ ಮಾಡ್ಕೊಳ್ಳಿ.